ಆ
ಅಧಿವೇಶನದಲ್ಲಿ ಭಾಗಿಯಾಗ್ತಾರೆ ಬರ್ತಾರೆ.
ಈಗ ಹೊರಡ್ತಾರೆ ಈಗ ಈ- ಈಗ ಹೊರ ಎಲ್ಲ ಆರಾಮಾಗಿದ್ದಾರೆ.
ಆರಾಮಾಗಿದ್ದಾರೆ ಸರ್ ಎಲ್ಲ.
ಬ್ರೇಕ್ಫಾಸ್ಟ್ ಆಯ್ತು, ಈಗ ಹೊರಡ್ತಾ ಇದ್ದಾರೆ. ಎರಡು ನಿಮಿಷ ಬರ್ತಾರೆ, ಕೇಳ್ಕೊಡಿ ಅವ್ರು.
ಹಾ,
ಬರ್ತಾರೆ, ಹೊರಟಿದ್ದಾರೆ ಈಗ ಬಹುಶಃ.
ಬರ್ತಾರಲ್ಲ.
ಹಾಗೆ ಕೆಲವರು ಮೂರು ಗಂಟೆಗೆ ಅಲ್ಲಿ ಅಸೆಂಬ್ಲಿಯಲ್ಲಿ ರಿಪ್ಲೈ ಮಾಡ್ಬೇಕಂತ ಹೇಳ್ತಾ ಇದ್ರು. ಬಹುಶಃ ಬರ್ಬೋದು, ಇಲ್ಲಾಂದ್ರೆ ಸ್ವಲ್ಪ ಸ್ಟಡಿ ಮಾಡ್ಕೊಂಡು ಬರ್ತಾರೆ.
ಸಿಎಂ ಸಿದ್ದರಾಮಯ್ಯನವರು ಔಟ್ ಗೋಯಿಂಗ್ ಸಿಎಂ ಅಂತೇಳಿ ಬಿಜೆಪಿಯ ರಾಜ್ಯಾಧ್ಯಕ್ಷರು ಹೇಳ್ತಾರೆ.
ಬಿಜೆಪಿ ಅವ್ರಿಗೆ ಏನ್ ಕೆಲಸ ಇಲ್ಲ. ನಾವ್ ಏನ್ ತಿಂಡಿ ತಿಂತೀವಿ, ನಾವ್ ಏನ್ ಊಟ ಮಾಡ್ತೀವಿ, ಅದ್ರ ಬಗ್ಗೆ ಚರ್ಚೆ ಮಾತ್ರ ಮಾಡ್ತಾರೆ. ರಾಜ್ಯದ ಸಮಸ್ಯೆಗಳ ಚರ್ಚೆ ಮಾಡ್ಬೇಕು. ಇವತ್ತು ನಾಳೆ ಇರ್ತಾ ಸದಾ ನಡೀತಾ ಇದೆ. ಉತ್ತರ ಕರ್ನಾಟಕ ವಿಚಾರವಾಗಿ ಚರ್ಚೆ ಆಗ್ಬೇಕಾಗಿದೆ. ಅದು ಬಿಟ್ಟು ನಮ್ಮ ಸರ್ಕಾರದ ಬಗ್ಗೆ, ನಮ್ಮ ಸರ್ಕಾರ ಐದು ವರ್ಷ ಗಟ್ಟಿಯಾಗಿದೆ, ಪಕ್ಷದ ಅಂತಿಮ ತೀರ್ಮಾನ ಪಕ್ಷದ ವರಿಷ್ಠ ಅಂತ ಈಗಾಗಲೇ ಹೇಳಿದ್ದಾರೆ. ನಾವು ಅವರು ವಿರೋಧ ಪಕ್ಷ ನಾಯಕರಾಗಿ ಇವತ್ತು ಜನ ಸಮಸ್ಯೆಗಳು ಸ್ಪಂದಿಸ್ಲಿ, ಅದನ್ನ ವಿರೋಧ ನಾವು ತಪ್ಪು ಮಾಡಿದ್ರೆ ಸರಿ ಮಾಡೋ ಪ್ರಯತ್ನ ಮಾಡಿ. ಅದು ಬಿಟ್ಟು ಸದ್- ಇಡೀ ಸದನ ನಡೆಯುವ ಪ್ರತಿ ಎಂಟು ದಿನ ಕೂಡ ಬರೀ ನಮ್ಮ ಪಕ್ಷದ ಬಗ್ಗೆ ಮಾತಾಡ್ತಾ ಇದ್ದಾರೆ. ಅದೊಂದು ದುರ್ದೈವ ಅಂತ ಹೇಳ್ಬೇಕು.
Thank you sir, thank you.